ಹಲೋ, ಹಾಯ್, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಆರಾಮಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಆರಾಮಿದ್ದೀನಿ ಸ್ನೇಹಿತರೆ. ಇಲ್ಲಿ ನಿಮಗೊಂದು ವಿಷಯ ತೊಗೊಂಡು ಮತ್ತೆ ಬರ್ತಾಯಿದ್ದೀನಿ. ಹಾಗೆ ನೀವು ನೋಡ್ತಾ ಇರ್ರಿ, ನಾ ಏನಾದರೂ ಒಂದು ವಿಷಯ ತೊಗೊಂಡು ಮತ್ತೆ ಮತ್ತೆ ಬರ್ತಾ ಇರ್ತೀನಿ. ಅದೇ ರೀತಿ ಇಲ್ಲಿ ನಾನು ಈ ಡ್ರಿಪ್ ಲೈನಲ್ಲಿ ನೀರು ಚಾಲು ಮಾಡಿದ್ದೀವಿ. ಈ ಡ್ರಿಪ್ನಲ್ಲಿ ಚಾಲು ಮಾಡಿದಾಗ ನಾವಿಲ್ಲಿ ಕೈಗೊಳ್ಳತಕ್ಕಂಥ ಒಂದು ಮುಖ್ಯವಾದ ಕೆಲಸ ಒಂದಿದೆ. ಅದು ಏನು ಅನ್ನೋದನ್ನು ಇಲ್ಲಿ ನಿಮಗೆ ತಿಳಿಸ್ತೀನಿ. ನೀರ ಪ್ರೆಷರ್ ಕೊಟ್ಟು ಈಗೆಲ್ಲ ಒಂದು ಈ ಡ್ರಿಪ್ಗಳ ಒಂದು ಎಂಡ್ ಕ್ಯಾಪನ್ನು ಓಪನ್ ಮಾಡಿ ಬಿಡುವುದರಿಂದ ಅಲ್ಲಿ ಕಸ ಕಡ್ಡಿಗಳು ಹಾಗೆ ಇನ್ನುಳಿದ ಏನಾದರೂ ತೊಂದರೆಗಳಿದ್ದರೆ ಅಲ್ಲಿ ಅದು ಎಲ್ಲ ಪ್ರೆಷರ್ ಕೊಡುವುದರಿಂದ ಅದನ್ನ ಈ ಪೈಪ್ನಿಂದ ದಾಟಿ ಹೋಗ್ತದೆ. ಅದಕ್ಕಾಗಿ ಈ ಕ್ರಮವನ್ನು ನಾವು ಯಾವುದೇ ಕಾರಣಕ್ಕೂ ಒಂದು ಪ್ರತಿಯೊಂದು 15 ಬೇಕಾದ್ರೆ ಒಂದು ತಿಂಗಳಿಗೊಮ್ಮೆ ಆದರೂ ಇದನ್ನು ಒಂದು ಕ್ರಮವನ್ನು ಮಾಡಬೇಕು ಸ್ನೇಹಿತರೆ. ಇಲ್ದಿದ್ರೆ ಹೋಲ್ ಬ್ಲಾಕ್ ಆಗುವ ಸಾಧ್ಯತೆ ಸಾಕಷ್ಟು ಇರ್ತದೆ. ಅದಕ್ಕಾಗಿ ಇಲ್ಲಿ ನೀವು ನೋಡ್ಬೋದು, ಅದನ್ನು ನಾನು ಇಲ್ಲಿ ಮಾಡ್ತಾಯಿದ್ದೀನಿ. ಅದು ಯಾವ ರೀತಿ ಮಾಡೋದು ಅನ್ನೋದನ್ನು ಇಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. ಅದೇ ರೀತಿ ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಹಾಗೂ ಒಂದು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾ ಹಾಕ್ತಕ್ಕಂಥ ಎಲ್ಲ ಮುಂದಿನ ವಿಡಿಯೋಗಳನ್ನೆಲ್ಲ ನೋಡ್ತಾ ಇರ್ರಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರ್ರಿ. ಒಂದು ಕೃಷಿಗೆ ಸಂಬಂಧಿಸಿದ ಒಂದು ಒಳ್ಳೊಳ್ಳೆ ಮಾಹಿತಿಗಳನ್ನು ತಗೊಂಡು ಮತ್ತೆ ಮತ್ತೆ ಬರ್ತಾ ಇರ್ತೀನಿ ಸ್ನೇಹಿತರೆ. ಸ್ಟಾರ್ಟ್ ಮಾಡೋಣ ಬನ್ನಿ ವಿಡಿಯೋನ. ನೋಡಿ ಸ್ನೇಹಿತರೆ, ಈ ರೀತಿ ಒಂದು ಪೈಪ್ಗಳನ್ನು ಪ್ರೆಷರ್ ಕೊಟ್ಟು ಮುಂದಿನ ಒಂದು ಎಂಡ್ ಕ್ಯಾಪನ್ನು ಒಂದು 10-15 ನಿಮಿಷ ಗಂಟ್ಲ ಅದನ್ನು ತೆಗೆಯುವುದರಿಂದ ಅಲ್ಲಿ ಇರ್ತಕ್ಕಂಥ ಅದರಲ್ಲಿ ಇರ್ತಕ್ಕಂಥ ಕಸ ಸ್ಟಾಕ್ ಆಗಿರ್ತದೆ. ಒಂದು ಸೂಕ್ಷ್ಮ ಕಸ ಕಡ್ಡಿಗಳೆಲ್ಲ ಇರ್ತಾವೆ. ಅವುಗಳನ್ನು ನಾವು ಒಂದು 15-20 ದಿವಸ ಅಥವಾ ಒಂದು ತಿಂಗಳಿಗೊಮ್ಮೆ ಆದರೂ ಸಹ ಅದನ್ನು ನಾವು ಇಲ್ಲಿ ಈ ರೀತಿ ಒಂದು ಓಪನ್ ಮಾಡಿ ನಂತರ ಅದನ್ನು ನಾವು ಮತ್ತೆ ಬ್ಲಾಕ್ 10-15 ನಿಮಿಷ ಇದನ್ನು ಓಪನ್ ಮಾಡಿ ಒಂದು ಪ್ರೆಷರ್ ಕೊಟ್ಟು ಅದನ್ನು ನಾವು ಬಿಡಬೇಕಾಗ್ತದೆ. ಇದರಿಂದ ಎಲ್ಲ ಕಸ ಕಡ್ಡಿಗಳೆಲ್ಲ ಕ್ಲಿಯರ್ ಆಗ್ತವೆ ಮತ್ತು ಸರಿಯಾದ ಪ್ರಮಾಣದಲ್ಲಿ ಒಂದು ನೀರು ಬೀಳುವ ಒಂದು ವ್ಯವಸ್ಥೆ ಕೂಡ ಇಲ್ಲಿ ಆಗ್ತದೆ ಸ್ನೇಹಿತರೆ. ಅದೇ ರೀತಿ ಇದನ್ನು ಯಾವುದೇ ಕಾರಣಕ್ಕೂ ಪ್ರತಿ ತಿಂಗಳು ನೀವು ಮಾಡಲೇಬೇಕಾದಂಥ ಒಂದು ಕೆಲಸ ಸ್ನೇಹಿತರೆ. ಇದು ಆದಷ್ಟು ಇದನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಇದರಿಂದ ಅನುಕೂಲ ಇದೆ. ಮತ್ತು ಡ್ರಿಪ್ ಪೈಪ್ಗಳ ಒಂದು ಹೋಲ್ಗಳು ಬಂದಾಗುವುದಿಲ್ಲ. ಮತ್ತು ಬಂದಾಗುವುದರಿಂದ ಇಲ್ಲಿ ನೀರಿನ ಸರಿಯಾದ ಪ್ರಮಾಣ ಎಲ್ಲ ಬೆಳೆಗಳಿಗೆ ಪೂರ್ಣವಾಗಿ ಬೀಳುವುದಿಲ್ಲ. ಅದಕ್ಕಾಗಿ ಈ ವ್ಯವಸ್ಥೆಯನ್ನು ಸರಿಯಾಗಿ ಒಂದು ಈ ಕ್ರಮವನ್ನು ನೀವು ಅಳವಡಿಸ್ಕೊಳ್ಬೋದು ಸ್ನೇಹಿತರೆ. ಪ್ರತಿ 15-20 ದಿವಸಕ್ಕೊಮ್ಮೆ ಆದರೂ ನೀವು ಅದನ್ನು ಮಾಡಿಕೊಂಡು ಈ ನೀರಿನ ಒಂದು ಇದು ಕಸ ಕಡ್ಡಿಗಳು ಇದರಲ್ಲಿ ಪಾಸ್ ಆಗ್ತಾವೆ ಸ್ನೇಹಿತರೆ. ಅದಕ್ಕಾಗಿ ಇದನ್ನೊಂದು ಕೆಲಸ ನೀವು ಮಾಡ್ಕೊಳ್ಳಿ ಅಂತ ನಿಮ್ಮಲ್ಲಿ ಹೇಳ್ತಾ ಇದ್ದೀನಿ. ನಿಮಗೆ ಇಲ್ಲಿ ಇದನ್ನು ನಾನು ಮಾಡ್ತಾಯಿದ್ದೀನಿ. ಸಾಕಷ್ಟು ಕಸ ಕಡ್ಡಿ ಎಲ್ಲ ಹೊರ ಬರ್ತಾ ಇದೆ ಸ್ನೇಹಿತರೆ. ಅದನ್ನು ನಿಮಗೆ ಇಲ್ಲಿ ತೋರಿಸ್ತೀನಿ ನೋಡಿ. ಅದಕ್ಕಾಗಿ ಸ್ನೇಹಿತರೆ, ಇಂಥ ಒಂದು ಈ ಕ್ರಮವನ್ನು ನಾವು ಅಳವಡಿಸ್ಕೊಂಡು ಮಾಡುವುದ ಈ ಕೆಲಸವನ್ನು ಇಲ್ಲಿ ನಾವು ಜಮೀನಿನಲ್ಲಿ ಮಾಡುವುದರಿಂದ ನಮಗೆ ಒಂದು ಈ ಡ್ರಿಪ್ನ ಒಂದು ಅನುಕೂಲ ಆಗ್ತದೆ. ಈ ಮತ್ತು ಬಾಳಿಕೆ ಕೂಡ ಹೆಚ್ಚು ಬರ್ತಾವೆ ಅನ್ಬೋದು. ಮತ್ತು ವರ್ಷಕ್ಕೊಮ್ಮೆ ಆಸಿಡ್ ನೀರಿನಿಂದ ಅದನ್ನು ತೊಳೆಯುವಂಥ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಬೇಕಾಗ್ತದೆ. ಅದನ್ನು ತೊಳೆಯುವ ಟೈಮ್ದಲ್ಲಿ ಅದನ್ನು ಒಂದು ವಿಡಿಯೋನ ಕೂಡ ಮಾಡಿ ನಾನು ಹಾಕ್ತೀನಿ ಸ್ನೇಹಿತರೆ. ನೀವು ನೋಡ್ತಾ ಇರ್ರಿ. ಸಾಕಷ್ಟು ಗಲೀಜು ನೀರು ಇರ್ತಾವೆ. ನೀರು ಡ್ರಿಪ್ ಮುಖಾಂತರ, ಫಿಲ್ಟ್ರ್ ಮುಖಾಂತರ ಮತ್ತೆ ಬಂದರೂ ಕೂಡ ಮತ್ತೊಂದು ಸ್ವಲ್ಪ ಸೂಕ್ಷ್ಮವಾದ ಒಂದು ಕಸ ಒಂದು ಇದೆಲ್ಲ ಬರ್ತದೆ ಸ್ನೇಹಿತರೆ. ಅದಕ್ಕಾಗಿ ಅದನ್ನು ನಾವು ಸಂಪೂರ್ಣವಾಗಿ ಒಂದು ತೊಳೆಯುವ ವ್ಯವಸ್ಥೆಯನ್ನು ಡ್ರಿಪ್ಪನ್ನು ಪ್ರತಿ ಒಂದು ತಿಂಗಳಿಗೆ ಒಂದಾದ ಸರಿ ಆದರೂ ನೀವು ಮಾಡೋದರಿಂದ ಒಂದು ಅನುಕೂಲ ಇದೆ ಸ್ನೇಹಿತರೆ. ಅದಕ್ಕಾಗಿ ಇಂಥ ಒಂದು ಅನುಕೂಲವನ್ನು ಮಾಡ್ಕೊಳ್ಳಿ. ಇದನ್ನು ಕೂಡ ಒಂದು ಎಂಡ್ ಪೈಪನ್ನು ನಾವು ಇಲ್ಲಿ ತೆಗೆಯುವಂಥ ವ್ಯವಸ್ಥೆ ಮಾಡಬೇಕಾಗ್ತದೆ. ನೋಡ್ಬೋದು ನೀವು, ಅದು ನನ್ನ ಕೈಲಿ ಮೊಬೈಲ್ ಇದೆ ಸ್ನೇಹಿತರೆ, ಇದು ಓಪನ್ ಆಗ್ತಾಯಿಲ್ಲ. ನಾವು ಮಾಡುವುದರಿಂದ ಇಲ್ಲಿ ಇದ್ದಂಥ ಎಲ್ಲ ಕಸ ಕಡ್ಡಿ ಎಲ್ಲ ಕೆತ್ತದ್ರಿಂದ ಪಾಸ್ ಆಗ್ತದೆ ಸ್ನೇಹಿತರೆ. ಇದನ್ನೊಂದು ಅಲ್ಲಿ ನಮ್ಮ ಒಳಗಿನ ಲೈನ್ಗಳೆಲ್ಲ ಈ ಸ್ಪ್ರಿಂಕ್ಲರ್ ಪೈಪ್ಗಳನ್ನು ಜೋಡಿಸಿದ್ದೀವಿ. ಅದರ ಎಂಡ್ ಕ್ಯಾಪ್ ಟೈಟ್ ಆಗಿರ್ತದೆ. ಅದನ್ನೊಂದು ಸಲ ನಾವು ಸರಿಯಾಗಿ ಓಪನ್ ಮಾಡಿ, ಪ್ರೆಷರ್ ಇರ್ತದೆ ನೀರಿಂದು, ಆ ಟೈಮ್ದಾಗ ತಕ್ಕೊಂಡು ಅದನ್ನು ಕೂಡ ನಾವು ಓಪನ್ ಮಾಡಿ ಕಸ ಕಡ್ಡಿಗಳನ್ನೆಲ್ಲ ಹೊರಗೆ ಹಾಕ್ಬೋದು ಸ್ನೇಹಿತರೆ. ಈ ರೀತಿ ಒಂದು ಪ್ರೆಷರನ್ನು ಸಾಕಷ್ಟು ಕೊಡಬೇಕು. ಇದ್ದದ್ದೆಲ್ಲ ಕಿತ್ತು ಗಲೀಜೆಲ್ಲ ಹೋಗ್ತದೆ ಸ್ನೇಹಿತರೆ. ಅದಕ್ಕಾಗಿ ಸ್ನೇಹಿತರೆ, ಇದನ್ನು ಪ್ರತಿ ಒಂದು ಲ್ಯಾಟ್ರಲ್ ಪೈಪ್ನ ಒಂದು ಎಂಡ್ ಕ್ಯಾಪನ್ನು ಓಪನ್ ಮಾಡಿ ಈ ರೀತಿ ಒಂದು 10-15 ನಿಮಿಷ ಪ್ರೆಷರ್ ಕೊಟ್ಟು ಬಿಡುವುದರಿಂದ ಅದರಲ್ಲಿರ್ತಕ್ಕಂಥ ಎಲ್ಲ ಗಲೀಜು ಪಾಸಾಗಿ ಹೋಗುತ್ತದೆ. ಮತ್ತು ಅದೇ ರೀತಿ ಹೋಲು ಕ್ಲಿಯರ್ ಆಗ್ತಾವಂತ ಹೇಳ್ಬೋದು ಸ್ನೇಹಿತರೆ. ಇದು ನಾವು ಮೇಲಿಂದ ಮೇಲೆ ಮಾಡಬೇಕಾಗ್ತದೆ. ಇದು ಮೇಲಿಂದ ಮೇಲೆ ನಾವು ಮಾಡೋದರಿಂದ ಒಮ್ಮಿಗ್ಲೇ ನಮ್ಮ ಎಲ್ಲ ಲ್ಯಾಟ್ರಲ್ ಪೈಪ್ನ ಹೋಲ್ಗಳು ಬಂದಾಗುವಂಥ ಕೆಲಸ ಆಗುವುದಿಲ್ಲ. ಮತ್ತು ನಾವು ಅದೇ ಯಾವುದೇ ರೀತಿ ಇಂಥ ಒಂದು ಕ್ರಮವನ್ನು ನಾವು ಮಾಡಲಿಲ್ಲಪ್ಪ ಅಂತ ಕೇಳಿದ್ರೆ ಅಲ್ಲಿ ಹೋಲ್ ಬಂದಾಗಿ ಬೆಳೆಗೆ ಸರಿಯಾದ ಪ್ರಮಾಣದಲ್ಲಿ ಒಂದು ನೀರಿನ ವ್ಯವಸ್ಥೆ ಆಗುವುದಿಲ್ಲ. ಅದಕ್ಕಾಗಿ ಈ ಎಂಡ್ ಕ್ಯಾಪ್ಗಳನ್ನು ನಾವು ಮೇಲಿಂದ ಮೇಲೆ ಒಂದು ಓಪನ್ ಮಾಡಿ ಬಿಡುವುದರಿಂದ ಅಲ್ಲಿರ್ತಕ್ಕಂಥ ಒಳಗೆ ಸಾಕಷ್ಟು ಗಲೀಜು ಇರ್ತದೆ, ಅದು ಹೊರಗೆ ಹೋಗ್ತದೆ ಅನ್ಬೋದು ಸ್ನೇಹಿತರೆ. ಒಂದು ಸ್ವಲ್ಪ ಆ ಟೈಮ್ದಾಗ ನಾವು ಓಪನ್ ಮಾಡಿದಾಗ ಹೆಚ್ಚಿನ ಪ್ರೆಷರನ್ನು ಕೂಡ ಕೊಡ್ಬೋದು. ಎಷ್ಟು ನೀರು ಸಾಧ್ಯತೆ ಪ್ರೆಷರ್ ಆಗ್ತದೆ ಅಷ್ಟು ಪ್ರೆಷರ್ ಕೊಟ್ಟು ಎಲ್ಲ ಗಲೀಜನ್ನು ಹೊಡೆದು ಓಡಿಸ್ತದೆ ಅದು. ಅದಕ್ಕಾಗಿ ಇಂಥ ಒಂದು ಕ್ರಮವನ್ನು ಕೂಡ ನೀವು ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ, ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತೆ ನಾನು ಹಾಕ್ತಕ್ಕಂಥ ಎಲ್ಲ ವಿಡಿಯೋಗಳನ್ನು ನೋಡ್ತಾ ಇರಿ ಸ್ನೇಹಿತರೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.